ಇಬ್ರು ಒಂದೇ, ಆದ್ರೂ ಬೇರ್ಬೇರೆ.
ಗರ್ಲ್ಸ್, ಯಾಕೆ ಗೊಂದಲ? ಸ್ಪೆಕ್ಟ್ರಾ ಮೋಷನ್ ಇದೆಯಲ್ಲ.
ಭಾರತದ ಮೊಟ್ಟ ಮೊದಲ water based dual tone paint. ಗೋಡೆ ಒಂದು, ಪೇಂಟ್ ಒಂದು, ಆದ್ರೆ ಬಣ್ಣ ಎರಡು. ಸ್ಪೆಕ್ಟ್ರಾ ಮೋಷನ್, ಎಂಥ ಬೆರಗು, ಮತ್ತೆ ಮತ್ತೆ ನೋಡೋ ಗುಂಗು. ಸರ್ಫಾಕೋಟ್ಸ್ ಪೈಂಟ್ಸ್, ಬದುಕಿನ ಬಣ್ಣ.
ಸುಮಾರು 5 ದಶಕಗಳ ವ್ಯಾವಹಾರಿಕ ಪರಂಪರೆಯುಳ್ಳ ಹಿರಿಯ ಉದ್ಯಮಿ ಯಶೋಧರ್ ಯು ಅವರ ಸ್ಥಾಪನೆಯ, ಪ್ರಸ್ತುತ ಪ್ರಶಾಂತ್ ಅವರ ಆಡಳಿತ ಕ್ಷಮತೆಯಿಂದ ದೇಶಾದ್ಯಂತ ಮಾರಾಟ ಜಾಲ ಹೊಂದಿರುವ ಬಹು ಬೇಡಿಕೆಯ ಸರ್ಫಾಕೋಟ್ಸ್ ಪೇಂಟ್ಸ್ನ ಅಧಿಕೃತ ಮಾರಾಟ ಮಳಿಗೆ ಬಿಸಿ ರೋಡ್ನ ಸೂರ್ಯವಂಶ ವಾಣಿಜ್ಯ ಸಂಕೀರ್ಣದಲ್ಲಿ ಶುಕ್ರವಾರ ಶುಭಾರಂಭಗೊಂಡಿತು. ಅಧಿಕೃತ ಮಾರಾಟ ಮಳಿಗೆಯನ್ನು ರೋಟರಿ ಗವರ್ನರ್ ಪ್ರಕಾಶ್ ಕಾರಂತ್ ಉದ್ಘಾಟಿಸಿ ಶುಭ ಹಾರೈಸಿದರು.
ಇವತ್ತು ವಿಶೇಷವಾಗಿ ನಮ್ಮ ಡಾಕ್ಟರ್ ಗೋವರ್ಧನ್ ರಾವ್, ಅದೇ ರೀತಿ ಅವರ ಧರ್ಮಪತ್ನಿ ಉಮಾ, ಹಾಗೆ ಅವರ ಮಕ್ಕಳಾಗಿರ್ತಕ್ಕಂತಹ ಪ್ರಥಮ್, ಹಾಗೆಯೇ ಪ್ರಣವಿ, ಇವರೆಲ್ಲ ಒಟ್ಟು ಸೇರಿ ಅವರ ಎರಡನೇ ಇನ್ನಿಂಗ್ಸ್. ಯಾಕೆಂತ ಹೇಳಿದರೆ ಒಂದನೇ ಇನ್ನಿಂಗ್ಸ್ ಅವರು ಹೊರದೇಶದಲ್ಲಿ ಇದ್ದವರು. ಈಗ ಅವರ ಒಂದು ರಿಟೈರ್ಡ್ ಲೈಫಲ್ಲಿ ಎರಡನೇ ಇನ್ನಿಂಗ್ಸ್ ಇಲ್ಲಿ ಅವರ ಸ್ವಂತ ಬಿಲ್ಡಿಂಗ್ನಲ್ಲಿ ಈ ಸರ್ಫಾ ಕೋಟ್ಸ್ ಅನ್ನತಕ್ಕಂತಹ ಒಂದು ಕಂಪನಿಯ ಒಂದು ಹೊಸ ಶೋರೂಮನ್ನು, ಪೇಂಟಿಂಗ್ ಶೋರೂಮನ್ನು ಇವತ್ತು ಅವರು ಪ್ರಾರಂಭಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವರ ಈ ಹೊಸ ಉದ್ಯಮ ಅತ್ಯಂತ ಯಶಸ್ಸನ್ನು ಕಾಣಲಿ. ಅವರು ಓರ್ವ ಅತಿ ಉನ್ನತ ರೋಟರಿ ಸದಸ್ಯರು ಕೂಡ, ಅತ್ಯಂತ ಹೆಚ್ಚು ಸಾರ್ವಜನಿಕ ಒಂದು ಸದಭಿಪ್ರಾಯವನ್ನು ಕೂಡ ರೂಢಿಸಿಕೊಂಡಂತಹ ವ್ಯಕ್ತಿ, ಅದರ ಒಟ್ಟಿಗೆ ಸೇವಾ ಮನೋಭಾವವುಳ್ಳಂತಹ ವ್ಯಕ್ತಿ ನಮ್ಮ ಗೋವರ್ಧನ್ ರಾಯರು. ಖಂಡಿತ ಅವರು ಅವರ ಈ ಹೊಸ ಉದ್ಯಮದಲ್ಲಿ ಎಲ್ಲ ಒಂದು ಗ್ರಾಹಕರನ್ನು ಅವರು ಸೆಳೀತಾರೆ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಒಂದು ಅವರ ಹೊಸ ಉದ್ಯಮ ಅತ್ಯಂತ ಯಶಸ್ಸನ್ನು ಖಂಡಿತ ಕಾಣ್ತದೆ. ಯಾಕೆ ಅಂತ ಹೇಳಿದರೆ ಅವರು ಈ ಒಂದು ರೋಟರಿ ಸಂಸ್ಥೆ ಮಾತ್ರ ಅಲ್ಲ, ಅನೇಕ ರೋಟರಿ ಸಂಸ್ಥೆಯಲ್ಲಿ ಅವರು ಅನೇಕ ಅನೇಕ ಸ್ನೇಹಿತರನ್ನು ಇವತ್ತು ಪಡೆದಿದ್ದಾರೆ. ಅದರ ಒಟ್ಟಿಗೆ ಇವತ್ತು ವಿಶೇಷವಾಗಿ ಈ ಭಾಗದಲ್ಲಿ ಕೂಡ ಅತ್ಯಂತ ಜನಾನುರಾಗಿ ಕೂಡ ಆಗಿದ್ದಾರೆ. ಅತ್ಯಂತ ಒಂದು ಪ್ರಾಮಾಣಿಕ, ಅದೇ ರೀತಿ ಒಂದು ಸಾರ್ವಜನಿಕವಾಗಿ ಒಂದು ಸೇವಾ ಮನೋಭಾವವುಳ್ಳಂತಹ ವ್ಯಕ್ತಿ ಕೂಡ ಅವರು ಹೌದು. ಈ ನಿಟ್ಟಿನಲ್ಲಿ ಖಂಡಿತ ಗ್ರಾಹಕರ ಮನಸ್ಸೆಳೆದು ಈ ಒಂದು ಉದ್ಯಮವನ್ನು ಅತ್ಯಂತ ಯಶಸ್ವಿ ಉದ್ಯಮವನ್ನಾಗಿ ಅವರು ನಡೆಸಿಕೊಟ್ಟು ಈ ಭಾಗ ಮಾತ್ರ ಅಲ್ಲ, ನಮ್ಮ ಜಿಲ್ಲೆಯಲ್ಲೇ ಒಂದು ಅತ್ಯುನ್ನತ ಒಂದು ಡೀಲರ್ ಆಗಿ ಅವರು ಹೊರ ಹೊಮ್ಮಬೇಕು ಅನ್ನತಕ್ಕಂತಹ ಸದಾಶಯವನ್ನು ವ್ಯಕ್ತಪಡಿಸುತ್ತಾ.
ಸೂರ್ಯವಂಶ ಸಂಸ್ಥೆಯ ಮಾಲಕರಾದ ಡಾಕ್ಟರ್ ಗೋವರ್ಧನ್ ಈ ಸಂದರ್ಭ ಸರ್ಫಾಕೋಟ್ಸ್ ಪೇಂಟ್ಸ್ಗೆ ಮತ್ತು ಉತ್ಪನ್ನಗಳಿಗೆ ಉತ್ತಮ ಬೇಡಿಕೆ ಇರುವುದು ಈಗಾಗಲೇ ಜನತೆಯ ಸ್ಪಂದನೆಯಿಂದ ಅರ್ಥವಾಗುತ್ತಿದೆ ಎಂದರಲ್ಲದೆ ಸರ್ವರ ಸಹಕಾರವನ್ನು ಯಾಚಿಸಿದರು.
ವರ್ಷಗಳ ಕಾಲ ನಾನು ಹೊರದೇಶದಲ್ಲಿ ಕೆಲಸ ಮಾಡಿ ಬಂದು ನನ್ನದೇ ಆದಂಥ ಒಂದು ಸೂರ್ಯವಂಶ ಅಂತೇಳಿ ಒಂದು ಸಂಸ್ಥೆಯನ್ನು ನಾನು ಕಟ್ಟಿದೆ. ಆಮೇಲೆ 2019ರಲ್ಲಿ ನಾನು ರಿಟೈರ್ಡ್ ಆಗಿ ಬಂದೆ. ಮತ್ತು ಮುಂದೇನು ಮಾಡೋದು ಅಂತ ಹೇಳುವಾಗ ಏನು ಮಾಡಬೇಕಂತಲೂ ಅನ್ನಿಸಲಿಲ್ಲ. ರಿಟೈರ್ಡ್ ಆಗಿ ಬಂದ ಮೇಲೆ ಇನ್ನೇನು ಮಾಡೋದು? ತುಂಬ ಜನ ಕರೆದ್ರು ನನ್ನನ್ನು ಅದೇ ಮೊದಲಿನ ಕೆಲಸಕ್ಕೆ ಬನ್ನಿ ಅಂತೇಳಿ. ನನಗೆ ಇನ್ನೊಬ್ಬನ ಅಂಡರ್ನಲ್ಲಿ ಕೆಲಸ ಮಾಡುವಷ್ಟು ಒಂದು ಮನಸ್ಥಿತಿ ನನ್ನಲ್ಲಿ ಇರಲಿಲ್ಲ. ಮತ್ತು ನನ್ನ 4ನೇ ಫ್ಲೋರ್ನಲ್ಲಿ ನನ್ನದೇ ಆದಂತಹ ಒಂದು ಕೃಷಿಯನ್ನು ಬೆಳೆಸುವ ಅಂತೇಳಿ ಉದ್ದೇಶದಿಂದ ಟೆರೆಸ್ ಗಾರ್ಡನನ್ನು ಮಾಡಿದೆ. ಹಾಗೆ ಅದರಲ್ಲೇ ಸಮಯವನ್ನು ನಾನು ಪಾಸ್ ಮಾಡ್ತಾಯಿದ್ದೆ. ಉಳಿದ ಸಮಯ ಮತ್ತೆ ಪುನಃ ಬಂದು ಆಫೀಸ್ನಲ್ಲಿ ಕೂತ್ಕೊಳ್ಳೋದು ಯಾಕೆ ಅಂತ ಹೇಳುವಂತ ಕಂಡಾಗ ನನ್ನ ಅಂಗಡಿಗಳೇ ಖಾಲಿ ಇತ್ತು. ಇದರಲ್ಲಿ ಮೊದಲಿನೊಬ್ಬರು ಅಂಗಡಿ ಮಾಡಿದರು, ಅವರು ಬಿಟ್ಟು ಹೋದ ಮೇಲೆ ನಾನೇ ಅದರಲ್ಲಿ ಅಂಗಡಿ ಮಾಡುವ ಅಂತೇಳಿ ಉದ್ದೇಶದಿಂದ ಹೊಸ ಒಂದು ಸಾಹಸಕ್ಕೆ ಧುಮುಕಿದ್ದೇನೆ. ಎಲ್ಲರ ಆಶೀರ್ವಾದ ಖಂಡಿತ ನನ್ನ ಮೇಲೆ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಊರಿನವರದಾಗಲಿ, ನನ್ನ ಸ್ನೇಹಿತರಾಗಲಿ, ರೋಟರಿಯ ಎಲ್ಲರೂ ಕೂಡ ಇವತ್ತು ಎನ್ ಪ್ರಕಾಶ್ ಕಾರಂತರು ಬಂದು ನಮಗೆ ದೀಪವನ್ನು ಉರಿಸಿಕೊಟ್ಟು ಶುಭ ಹಾರೈಸಿದ್ದಾರೆ. ಅವರ ಹಾರೈಕೆಯಿಂದ ಖಂಡಿತವಾಗಿಯೂ ಯಶಸ್ಸನ್ನು ಕಾಣುತ್ತೇವೆ ಅಂತೇಳುವ ವಿಶ್ವಾಸದಿಂದ ನಾನು ಈ ಫೀಲ್ಡಿನಲ್ಲಿ ಮುಂದಿನ ಹೆಜ್ಜೆಯನ್ನು ಇರಿಸುತ್ತಾ ಸಾಗುತ್ತೇನೆ. ನಿಮ್ಮೆಲ್ಲರ ಸಹಕಾರ, ಸ್ನೇಹ ನನ್ನ ಜೊತೆಯಲ್ಲಿರಲಿ ಅಂತೇಳಿ ನಾನು ಬಯಸ್ತೇನೆ.
ಸರ್ಪಾಕೋಸ್ ಪೇಂಟ್ಸ್ನ Mangalore ವಿಭಾಗದ ಮುಖ್ಯಸ್ಥರಾದ ಕೆಜಿಎನ್ ಭಂಡಾರಿ ಪೇಂಟ್ಸ್ನ ಗುಣಮಟ್ಟ ಹಾಗೂ ವಿಶೇಷತೆಗಳ ಬಗ್ಗೆ ಬೆಳಕು ಚೆಲ್ಲಿದರು.
ಇವತ್ತು ಸೂರ್ಯವಂಶ ಎಂಟರ್ಪ್ರೈಸಸ್ ಅಂತೇಳಿ ಪೇಂಟ್ ಒಂದು ಶಾಪನ್ನು ನಮ್ಮ ಡಾಕ್ಟರ್ ಪ್ರೊಫೆಸರ್ ಗೋವರ್ಧನ್ ರಾವ್ ಅವರು ಇಲ್ಲಿ ಇನಾಗ್ರೇಷನ್ ಮಾಡಿ ನಮ್ಮ ಕಂಪನಿಯ ಎಲ್ಲ ವಸ್ತುಗಳು, ಅಂದರೆ ನಮ್ಮ ಸರ್ಪಾ ಕೋಟ್ಸ್ ಅಂದರೆ ಒಂದು 45 ವರ್ಷ ಅಂತ ಒಂದು ಹಳತು ಕಂಪನಿದು ಎಲ್ಲ ಸರ್ಟಿಫಿಕೇಟು ನಮ್ಮ ಕಂಪನಿಯಲ್ಲಿದೆ. ISO 9001, ISI ಬ್ರ್ಯಾಂಡ್ಗಳು, ಎಲ್ಲ ಬ್ರ್ಯಾಂಡ್ಗಳು ಎಲ್ಲ ದೇಶದಲ್ಲಿ ಈಗ ಒಳ್ಳೆ ಪರಿಚಿತವಾದ ಬ್ರ್ಯಾಂಡ್. ಎಲ್ಲ ಕಡೆ ನಮ್ಮ ಪೇಂಟ್ಗಳು ಅದಕ್ಕೆ ಈ ವಾತಾವರಣಕ್ಕೆ ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯ ಎಲ್ಲ ಥರದ ಪೇಂಟ್ಗಳು ನಾವು ತಯಾರು ಮಾಡ್ತಿದ್ದೇವೆ. ಈ ಕೋಸ್ಟಲ್ ಬೆಲ್ಟಿನಲ್ಲಿ ಮಳೆ ಬರುವ ಕಾರಣ, ಸಮುದ್ರದ ಬದಿಯಾದ ಕಾರಣ, ಕರಾವಳಿ ಪ್ರದೇಶವಾದ ಕಾರಣ ಉಪ್ಪಿನ ಅಂಶವಿದೆ, ಸಿಕ್ಕಾಪಟ್ಟೆ ಮಳೆ ಬರ್ತದೆ 3 ತಿಂಗಳು, ಹಾಗೆಯೇ 3 ತಿಂಗಳು ಸಿಕ್ಕಾಪಟ್ಟೆ ಬಿಸಿಲು ಬರುವಂಥ ಒಂದು ಈ ಜಾಗ ಇದು. ಇಲ್ಲಿ ಈ ವಾತಾವರಣಕ್ಕೆ ಬೇಕಾಗುವ ಪೇಂಟ್ಗಳು, ಅದೇ ರೀತಿ ಕೇರಳದಲ್ಲಿ ಕೋಸ್ಟಲ್ ಬೆಲ್ಟ್ ಬೇರೆ ಬೇರೆ ವಾತಾವರಣಕ್ಕೆ ತಕ್ಕಂತೆ ಅದಕ್ಕೆ ಅನುಗುಣವಾಗಿ ಆ ರೀತಿಗೆ ಅದಕ್ಕೆ ಹೊಂದುವ ಪೇಂಟ್ಗಳು ನಾವು ಮಾಡ್ತಿದ್ದೇವೆ. ಅದಕ್ಕೆ 10 ವರ್ಷದಿಂದ 2-3 ವರ್ಷದಿಂದ 10 ವರ್ಷ ವಾರಂಟಿ ಇರುವ ಪೇಂಟ್ಗಳು ನಾವು ತಯಾರು ಮಾಡ್ತಿದ್ದೇವೆ. ನಮಗೆ ತುಂಬ ಸಂತೋಷ ಅಂದರೆ ನಮ್ಮ ಪ್ರೊಫೆಸರ್ ಗೋವರ್ಧನ್ ರಾವ್ ಅವರು ನಮ್ಮ ಒಂದು ಡೀಲರ್ಶಿಪ್ ತಗೊಂಡು ಅದು ನಮಗೆ ತುಂಬ ಸಂತೋಷ ಮತ್ತು ಒಂದು ಹೆಮ್ಮೆಯ ವಿಷಯ. ನಮಗೆ BC ರೋಡಿನಲ್ಲಿ ಒಂದು ಒಳ್ಳೆಯ ಒಂದು ಡೀಲರ್ ಆಗಿ ಅವರು ಮುಂದೆ ಬಂದು ನಮಗೆ ಸಹಕಾರ ಕೊಟ್ಟು ನಾವು ಸಹ ಅವರಿಗೆ ನಮ್ಮ ಕಂಪನಿಯ ಪರವಾಗಿ ಏನು ಸಹಕಾರ ಬೇಕು ಅದನ್ನು ಖಂಡಿತವಾಗಿ ಮಾಡಿ ನಾವು ಒಟ್ಟಿಗೆ ಒಂದಾಗಿ ಈ ನಮ್ಮ ಅವರ ದೋಸ್ತಿಗಳ ಅವರ ಸರ್ಕಲ್ ನೋಡುವಾಗ ತುಂಬ ಜನ ಅವರ ಪರಿಚಯದವರು ಅವರ ದೋಸ್ತಿಗಳಿದ್ದಾರೆ. ಅವರಿಗೆ ಜೀವಕ್ಕೆ ಜೀವ ಕೊಡುವಂಥದ್ದು ನೋಡಿ ತುಂಬ ಸಂತೋಷ ಆಗಿದೆ. ಅವರೆಲ್ಲ ಸಹಕಾರದಿಂದ ಖಂಡಿತವಾಗಿ ಇವರ ಸಂಸ್ಥೆ ಸೂರ್ಯವಂಶ ಎಂಟರ್ಪ್ರೈಸಸ್, ಸೂರ್ಯ ಅಂದರೆ ಒಬ್ಬ ಸೂರ್ಯ ಅಂದರೆ ಬೆಳಕು ಕೊಡುವ ಸೂರ್ಯ, ಹಾಗೆ ಅವರು ಸಹ ಇಡೀ ನಮ್ಮ ಇಲ್ಲಿಗೆ BC road ಈ ಪರಿಸರಕ್ಕೆ ಒಂದು ಬೆಳಕು ಕೊಡುವ ಒಂದು ಸಂಸ್ಥೆಯಾಗಿ ಮುಂದೆ ಬಂದು ನಮಗೆ ಒಂದು ಉತ್ತಮ ರೀತಿಯಲ್ಲಿ ವ್ಯಾಪಾರ ಮುಂದೆ ಬಂದು, ಮತ್ತು ಹೇಗೆಂದರೆ ಅವರು ಫಾರಿನಲ್ಲಿದ್ದವರು, ಇಲ್ಲಿ ಬರುವ ಅಗತ್ಯನೂ ಇರಲಿಲ್ಲ ಅವರು. ಮತ್ತು ಅವರ ಸ್ವಂತ ಊರಿಗೆ ಬಂದು ನೆಲೆಸಿ ಅವರ ಡಾಕ್ಟ್ರು ಮತ್ತು ಅವರು ಡಾಕ್ಟ್ರೇಟ್ PhDಯೂ ಮಾಡಿದ್ದಾರೆ, ಪ್ರೊಫೆಸರ್ಸ್ ಆಗಿದ್ದಾರೆ. ಎಂಥ ಒಂದು ನೋಡುವಾಗ ಮನುಷ್ಯ ಎಷ್ಟು ಸಿಂಪಲ್ ಅಂದರೆ ನಮಗೆ ಗೊತ್ತೇ ಆಗೋದಿಲ್ಲ ಅವರು ಇಷ್ಟು ಸಿಂಪ್ಲಿಸಿಟಿ ಅಂತೇಳಿ. ಸೊ ಜನರಿಗೆ ಖಂಡಿತವಾಗಿ ಇವರಿಂದಾಗಿ ಎಲ್ಲ ಊರಿನವರಿಗೆ ಒಂದು ಒಂದು ಸಹಾಯವಾಗಲಿ, ಎಲ್ಲರಿಗೂ ಅವರ ಒಂದು ಉತ್ತಮ ರೀತಿಯಲ್ಲಿ ಪೇಂಟ್ ಕೊಟ್ಟು ಎಲ್ಲರಿಗೂ ಅವರು ಎಲ್ಲ ರೀತಿಯಲ್ಲಿ ಅವರಿಗೂ ಉಪಯೋಗವಾಗುವಂತಾಗಲಿ, ಹಾಗೆ ಅವರ ಸಂಸ್ಥೆ ಬೆಳಗಲಿ, ಮುಂದೆ ಒಂದು ಒಳ್ಳೆಯ ನಮ್ಮ ಜಿಲ್ಲೆಯಲ್ಲೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಒಂದು ಉತ್ತಮ ಸಂಸ್ಥೆಯಾಗಿ ಬೆಳಗಲಿ ಎಂದು ನಾನು ಶುಭ ಹಾರೈಸ್ತೇನೆ.
ಡಾಕ್ಟರ್ ಗೋವರ್ಧನ್ ಅವರ ಪತ್ನಿ, ಪುತ್ರಿ, ಸರ್ಫಾ ಸೇಲ್ಸ್ ಎಕ್ಸಿಕ್ಯೂಟಿವ್ ಗಿರೀಶ್ ಕುಮಾರ್ ಸೇರಿದಂತೆ ಗ್ರಾಹಕರು ಈ ವೇಳೆ ಹಾಜರಿದ್ದರು.
ಇಬ್ರು ಒಂದೇ ಆದ್ರೂ ಬೇರ್ಬೇರೆ.
ಗೈಸ್, ಯಾಕೆ ಈ ಗೊಂದಲ? ಅಲ್ಟ್ರಾ ಶೀಲ್ಡ್ ಇದೆಯಲ್ಲ.
ಅಲ್ಟ್ರಾಶೀಲ್ಡ್ ಗೋಡೆಯ ಬಿರುಕುಗಳನ್ನು ಕೂಡಿಸುತ್ತೆ, ಹಾಗೆ ಧೂಳು ಮತ್ತು ಮಳೆಯಿಂದ ರಕ್ಷಿಸುತ್ತೆ. ಅಲ್ಟ್ರಾಶೀಲ್ಡ್ ಇಂಡಿಯಾದಲ್ಲೇ 10 ವರ್ಷ ವಾರಂಟಿ ಇರೋ ಅತಿ ಉತ್ತಮ ಪೇಂಟ್. ಸರ್ಫಾಕೋಟ್ಸ್ ಪೇಂಟ್ಸ್, ಬದುಕಿನ ಬಣ್ಣ.